ಸೊ ಎಲ್ಲ ನನ್ನ ಮುಳಬಾಗಿಲಿನ ಜನತೆಗೆ ನಾನು 15 ದಿವಸಗಳಿಂದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜವಾಬ್ದಾರಿ ವಹಿಸ್ಕೊಳ್ಳೋದ್ರಿಂದ 15 ದಿವಸಗಳಿಂದ ಒಂದು ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಅದರಲ್ಲಿ ಮಧ್ಯೆ 2 ದಿವಸ 3 ದಿವಸ ಬಂದು ಮದುವೆ ಮುಗಿಸ್ಕೊಂಡು ಹೋದೆ. ಅದರಿಂದ ಶಾಸಕರು ಅವೈಲೇಬಲ್ ಇರಲಿಲ್ಲ. ಇವತ್ತಿಂದ ಕಂಟಿನ್ಯೂ ಆಗಿ ಶಾಸಕರು ಅವೈಲೇಬಲ್ ಇರ್ತಾರೆ. ಸೊ ಮಾಧ್ಯಮ ಮೂಲಕ ಒಂದು ಕೇಳ್ಕೋದೆ ಅಂದ್ರೆ, ನಾಳೆ ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೋಲಾರ ಜಿಲ್ಲೆಗೆ ಆಗಮಿಸಿದ್ರು ಮೊಟ್ಟ ಮೊದಲ ಬಾರಿಗೆ ಸಚಿವರಾದ್ಮೇಲೆ. ನಾಳೆ 9 ಗಂಟೆಗೆ ಬಂಗಾರಪೇಟೆ ಸರ್ಕಲ್ ಅಲ್ಲಿ ಅವ್ರಿಗೊಂದು ಅದ್ದೂರಿ ಸ್ವಾಗತ ಮತ್ತು ಸನ್ಮಾನವನ್ನ ಇಟ್ಕೊಂಡಿದ್ವಿ. ದಯವಿಟ್ಟು ಒಂದು ದಿವಸ ಟೈಮ್ ಇರೋದ್ರಿಂದ ಯಾರಿಗೂ ನೇರ ಬಂದು ಹೇಳಕ್ ಆಗ್ತಾ ಇಲ್ಲ, ಮಾಧ್ಯಮ ಮುಖಾಂತರವಾಗಿ ಕೇಳ್ಕೊಂತ ಇದ್ದೀನಿ. ಸಹಸ್ರಾರು ಸಂಖ್ಯೆಯಲ್ಲಿ ಕುಮಾರಣ್ಣ ಅಭಿಮಾನಿಗಳ ಸಂಘ ಮತ್ತು JDS ಸಂಘ ಸದಸ್ಯರು ಸಹಸ್ರಾರು ಸಂಖ್ಯೆಯಲ್ಲಿ ನಾಳೆ ವಾಲಂಟಿಯರ್ ಆಗಿ ನಾಳೆ ಕೋಲಾರ ಬಂಗಾರಪೇಟೆ ಸರ್ಕಲ್ ದಯವಿಟ್ಟು ನಾಳೆ 9 ಗಂಟೆಗೆ ತಾವೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಅವ್ರಿಗೆ ಗೊತ್ತಿಲ್ಲ, ಏನು ನಾಳೆ ಒಂದು ಖಾಸಗಿ ಕಾರ್ಯಕ್ರಮ ಮತ್ತು ಬೆಮೆಲ್ ಏನು ಹೋರಾಟ ಇಟ್ಕೊಂಡಿದ್ದಾರೆ, ಆ ಹೋರಾಟಕ್ಕೆ ಅವ್ರ ಹತ್ರ ಇದ್ ಮಾಡಕ್ಕೆ ಸಚಿವರು ಬರ್ತಾ ಇದ್ದಾರೆ. ಸೊ ಅದರಿಂದ ನಾಳೆ ನಾವೆಲ್ಲ ಏನು ನಮ್ಮ JDS ಬಂಧುಗಳು ಮತ್ತು JDS ಫ್ಯಾಮಿಲಿಯವರು ದಯವಿಟ್ಟು ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.